ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಪಕ್ಕದ ಮನೆಯಲ್ಲಿ ಗಿಡದಲ್ಲಾಗಿರೋ ದಾಸವಾಳ ಹೂವು ಚೆನ್ನಾಗಿದೆ ಅಂತ ವೀಡಿಯೋ ಮಾಡ್ಕೊಂಡೆ. ನಮ್ಮ ಸಂಪಿನ ಮೇಲೆ ನೋಡಿ ಎಷ್ಟು ಕಸ ಹಾಕಿದೆ ಅಳಿಲು. ಈ ಅಳಿಲು ಹೇಗೆ ಕಾರ್ಬಾರ್ ಮಾಡುತ್ತೆ ಅಂತ ತೋರಿಸ್ತೇನೆ ನಿಮಗೆ. ಇದು ಬಾಳೆಗೊನೆ, ನಮ್ಮ ಬಾಳೆ ಮರದಲ್ಲಿ ಬಾಳೆಗೊನೆಯಲ್ಲಾಗಿರುವ ಬಾಳೆ ಪೂಂಬೆ ಅಂತ ಹೇಳ್ತಾರಲ್ವ ಅದು. ಅದಕ್ಕೆ ಬಂದ್ಬಿಟ್ಟು ಅದರೊಳಗೆ ಒಂದಿಷ್ಟು ಮೊಗ್ಗಿನ ಥರ, ಅಂದರೆ ಮಲ್ಲಿಗೆ ಮೊಗ್ಗಿನ ಥರ ಹೂವು ಇರುತ್ತಲ್ವ, ಅದನ್ನು ತಿನ್ನೋದಕ್ಕೆ ಅಳಿಲು ಬರುತ್ತೆ. ಅದು ಬಂದು ಆ ಸಿಪ್ಪೆಯನ್ನೆಲ್ಲ ತೆಗೆದು ಕೆಳಗೆ ಹೊತ್ತಾಕೋದು. ನೋಡಿ ಕಾರ್ಬಾರ್ ಮಾಡ್ತಿದೆ ಹೀಗೆ. ಹಾಗೆಲ್ಲ ಮಾಡಿ ಆ ಸಿಪ್ಪೆಯನ್ನೆಲ್ಲ ಕೆಳಗೆ ಹೊತ್ತಾಕ್ಬಿಟ್ಟು ಈ ರೀತಿ ಕಸ ಮಾಡಿರೋದು. ಇನ್ನು ನಮ್ಮನೆ ಪಾಟಲ್ಲಿ ಎಂಥೋರಿಯಮ್ಮಲ್ಲಿ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮನೆ ಟ್ಯಾಪಲ್ಲಿ ನೀರು ಲೀಕೇಜ್ ಆಗ್ತಿದೆ ನೋಡಿ ಸೈಡಿಗೆ. ಅಲ್ಲಿಂದ ನೀರು ಹಾರಿ ನಮ್ಮ ಪಕ್ಕದ ಮನೆ ಮಂದಾರ ಗಿಡ ಇದೆ, ಮಂದಾರ ಪುಷ್ಪದ ಗಿಡ, ಅಲ್ಲೆಲ್ಲ ಸ್ಪ್ರಿಂಕಲ್ ಥರ ಬೀಳ್ತಾ ಇರುತ್ತೆ. ಅದನ್ನೆಲ್ಲ ಸರಿ ಮಾಡಿಸ್ಬೇಕು ಆ ಟ್ಯಾಪನ್ನು. ನಾವು ಹೇಳಿದ ಕೂಡಲೇ ಪ್ಲಂಬರ್ಸು ಬರಲ್ಲಲ್ಲ, ಅವರು ಟೈಮ್ ತೊಗೋತಾರೆ. ಹಾಗಾಗಿ ನಾನೇನು ಅದಕ್ಕೆ ತಲೆಬಿಸಿ ಮಾಡ್ಕೊಂಡಿಲ್ಲ, ಇರಲಿ ಬಿಡಿ, ನಮ್ಮ ಮನೆಯಿಂದಾಗಲಿ ಅವ್ರ ಮನೆಯಿಂದಾಗಲಿ ಗಿಡಕ್ಕಲ್ವ ನೀರು ಹೋಗೋದು, ಹಾಗೆ ಒಳ್ಳೆ ಕಾರ್ಯ ಅಲ್ವಾ, ಅದಕ್ಕೆ ಸುಮ್ಮನಿದ್ದೇನೆ. ಹೀಗೆ ನೀರು ಹೋಗುವಾಗ ಸ್ಲೋ ಮೋಷನ್ ವೀಡಿಯೋಗಳನ್ನೆಲ್ಲ ಮಾಡಿಬಿಟ್ಟು ರೀಲ್ಸಿಗೆ ಹಾಕೋದು, ಅದು ಕೂಡ ಮಾಡ್ತಿರ್ತೀನಿ. ಸುಮ್ಮನೆ ನಿಂತು ಕೂಡ ನೋಡ್ತಾ ಇರ್ತೀನಿ, ಚೆನ್ನಾಗಿರುತ್ತೆ. ಆ ನೀರು ಬೀಳುವಾಗ ಗಿಡದ ಎಲೆಗಳು ಹೂಗಳು ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ? ಸೈಲೆಂಟಾಗಿ ಅವುಗಳನ್ನು ಹಾಗೆ ನೋಡ್ತಾ ಇರಬೇಕು. ನಿಜ ಹೇಳಬೇಕಂದ್ರೆ ಈ ಪ್ರಕೃತಿಯಲ್ಲಿ ಹೂಗಳು, ಎಲೆಗಳು, ಹಕ್ಕಿಗಳು, ಗಿಡ ಮರಗಳು ಮಳೆ ಬೀಳುವಾಗ, ನೀರು ಬೀಳುವಾಗ ಆ ಎಲೆಗಳ ಮೇಲೆ ಹನಿಗಳು ನಿಂತಿರುತ್ತಲ್ವ, ಅದೆಲ್ಲ ಎಷ್ಟು ಚೆನ್ನಾಗಿ ಅನಿಸುತ್ತೆ ಹೂಗಳೆಲ್ಲ ನೋಡೋದಕ್ಕೆ, ಹಕ್ಕಿಗಳ ಚಿಲಿಪಿಲಿ ಕೇಳೋದಕ್ಕೆ. ಅದನ್ನು ಆ ರೀತಿ ಮನಸ್ಥಿತಿಯಿಂದ ನೋಡೋರಿಗೆ ಗೊತ್ತು ಮನಸ್ಸು ಎಷ್ಟು ಶಾಂತ ಅನಿಸುತ್ತೆ, ಹಿತ ಅನಿಸುತ್ತೆ. ಆ ನೀರ ಹನಿ ಬೀಳುವಾಗ ಹಕ್ಕಿ ನಲಿಯೋದು ನೋಡಿ ಅಂತೆ, ಎಷ್ಟು ಖುಷಿಯಲ್ಲಿ ನಲಿದಾಡ್ಕೊಂಡಿದೆ ಅದು. ಏನು ಗೊತ್ತಾ, ಸಾಮಾನ್ಯ ಜನರೇ ಮೊಬೈಲ್ ಇಟ್ಕೊಂಡು ಅಡ್ಡಾಡ್ತಾ ಇರ್ತಾರೆ ಈಗಿನ ಕಾಲದಲ್ಲಿ. ಅದರಲ್ಲಿ ನಾವು ಯೂಟ್ಯೂಬರ್ಸ್ ಅಂತೂ ಮೊಬೈಲ್ ಕಂಪಲ್ಸರಿ ಹೆಚ್ಚಾಗಿ ಇಟ್ಕೊಂಡು ಅಡ್ಡಾಡ್ತಾನೆ ಇರ್ತೇವೆ. ಅದರಲ್ಲೂ ನಾನಂತೂ ಹೀಗೆಲ್ಲ ಹಕ್ಕಿ ಪಕ್ಕಿ ಅಂತ ಹೇಳ್ಕೊಂಡು ಹೂವು ಅದು ಇದು ಅಂತ ವೀಡಿಯೋ ಮಾಡ್ತಾ ಇರ್ತೇನೆ ಆದಾಗ ಆದಾಗ. ಅದಕ್ಕೆ ನಮ್ಮ ಅಕ್ಕಪಕ್ಕದವರು ಕಮೆಂಟ್ ಹೊಡಿತಾ ಇರ್ತಾರೆ, ಇವಳಿಗೇನು ಹುಚ್ಚ, ಯಾವಾಗ ನೋಡಿದರೂ ಹೂಗಳು ಹಕ್ಕಿಗಳು ಅಂತ ವೀಡಿಯೋ ಮಾಡ್ತಾ ಇರ್ತಾಳೆ ಅಂತ, ಬೇರೆ ಕೆಲಸ ಇಲ್ವಾ ಅಂತ. ಎಲ್ಲ ನಿಜವಾಗಿ ಒಳ್ಳೆ ಹಾಬಿ ಅಂತ ಅವ್ರುಗಳಿಗೆ ಅರ್ಥ ಆಗಲ್ಲ. ಕೆಲಸ ಎಲ್ಲ ಮುಗಿದ್ಮೇಲೇ ಹೀಗೆಲ್ಲ ಫ್ರೀ ಇರುವಾಗ ಇಂಥ ಕೆಲಸ ಮಾಡೋದು ನಾನು. ತುಂಬ ಬೇಸರ ಆದಾಗ ಇಂಥ ವೀಡಿಯೋಸ್ ಎಲ್ಲ ನೋಡಬೇಕು, ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ ಗೊತ್ತಾ.
ಇದೆಲ್ಲ ಅವ್ರುಗಳಿಗೇನು ಗೊತ್ತು? ಸುಮ್ಮನೆ ಗಾಸಿಪಿಂಗ್ ಮಾಡಿಕೊಂಡು ಅವರಿವರು ಸುದ್ದಿ ಹೇಳ್ತಾ ಕೂರೋರಿಗೆ ಇದರ ವ್ಯಾಲ್ಯೂ ಗೊತ್ತಿಲ್ಲ. ಅಂಥವ ಕೆಟ್ಟ ಬುದ್ಧಿ ಮನುಷ್ಯರ ಮುಸುಡಿ ನೋಡೋದಕ್ಕಿಂತ ಇಂಥ ಗಿಡ ಮರ ನೋಡೋದೇ ವಾಸಿ, ಏನಂತೀರ? ಇನ್ನು ಡೈಲಿ ಇವುಗಳಿಗೆ ನಾನು ಬಿಸ್ಕೆಟ್ ಹಾಕ್ತೇನೆ. ಪಾಪ ಕಾಯ್ತಾವಲ್ವ, ನಮ್ಮ ಮನೆಯಲ್ಲಿ ಸಾಕಿದ್ದಲ್ಲ, ನಮ್ಮ ಕೇರಿದು. ಹಾಗೆ ಎದುರಿನ ಮನೆಗೆ ಪಕ್ಕದ ಮನೆಗೆಲ್ಲ ಹಾಕ್ತಾ ಇರ್ತಾರೆ. ನಾನು ಸ್ವಲ್ಪ ಬಿಸ್ಕೆಟ್ ಹಾಕ್ತೇನೆ, ಪಾಪ ಅಲ್ವ ಅವುಗಳು.
ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬಂದುಬಿಟ್ಟಿದ್ದಾರೆ, ಅಲ್ಲಿ ಕೂತಿದ್ದಾರೆ ಹೊರಗಡೆ. ಹಾಗೆ ನಾವು ಆ್ಯಕ್ಚುಲಿ ಇವತ್ತು ಏನೂ ಒಂದು ಅಡುಗೆ ಮಾಡಿರಲಿಲ್ಲ, ಸ್ವಲ್ಪ ನಮಗೆಲ್ಲ ಶೀತ ಜ್ವರ ಎಲ್ಲ ಹಾಕ್ಕೊಂಡಿದೆ ಅಮ್ಮನಿಗೆ ನನಗೆ ಎಲ್ಲ. ಹಾಗೆ ನಾವು ಏನೋ ಒಂದು ಲಾಟ್ಪುಟ್ ಅಡುಗೆ ಮಾಡಿಕೊಂಡು ಕೂತಿದ್ದೇವೆ, ನಡೆಯುತ್ತೆ ನಮಗೇನೆ ಅಲ್ವಾ. ಹಾಗೆ ಈಗ ಗೆಸ್ಟ್ ಬಂದುಬಿಟ್ಟಿದ್ದಾರೆ ಅನ್ಎಕ್ಸ್ಪೆಕ್ಟೆಡ್. ಹಾಗೆ ಒಂದು ಸಾಂಬಾರಂತ ಬೇಕೇ ಬೇಕು. ಆದರೆ ಕರೆಂಟ್ ಕೂಡ ಇಲ್ಲ ಮಾರೇರೆ, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಸೊ ಕಾಯಿ ತುರಿ ಇಲ್ಲದೇ ಮಸಾಲೆ ಕಡಿದೇನೆ ಸಾಂಬಾರು ಹೇಗೆ ಮಾಡೋದು? ಹಾಗೆ ಒಂದು ತೀರಾ ತೆಳು ಒಂದು ಟೊಮೆಟೊ ಸಾರೆಲ್ಲ ಮಾಡಿ ಹಾಕಿದರೂ ಕೂಡ ಸರಿ ಹೋಗೋದಿಲ್ಲ. ಅಪರೂಪಕ್ಕೆ ಬಂದಿದ್ದಾರೆ, ಇಲ್ಲೆಲ್ಲೋ ಬಂದಿದ್ರಂತೆ, ಬಂದಿದ್ದಾರೆ. ಸೊ ಸ್ವಲ್ಪ ದಪ್ಪ ಆಗಬೇಕಲ್ವ ಸಾಂಬಾರು. ಸೊ ಏನು ಮಾಡ್ತೇವೆ, ದಿಢೀರ್ ಏನು ಸಾಂಬಾರು ಮಾಡ್ತೇವೆ ಅಂತ ನಿಮಗೂ ಕೂಡ ತೋರಿಸ್ತೇನೆ. ಸೊ ಮತ್ತು ಹೇಗಾಗಿದೆ ಅಂತ ನೋಡಿ ಸಿಗುವ, ಓಕೆನಾ? ಏನೋ ಒಂದು ಮಾಡ್ತೇವೆ ಈಗ ಸ್ಪೆಷಲ್, ಗೊತ್ತಾಯ್ತಾ ನೀವು?
ಏನು ವೆಜಿಟೇಬಲ್ ಜಾಸ್ತಿ ಬೇಡ, ಟೊಮೆಟೊ ಮತ್ತು ಈರುಳ್ಳಿ.
ಸೊ ಅಡುಗೆ ಮನೆಗೆ ಬಂದಿದ್ದೇನೆ, ಈಗ ಎಲ್ಲ ಹೆಚ್ಕೊಂಡಾಗಿದೆ. ಒಂದು ಸ್ವಲ್ಪ ಟೊಮೆಟೊ ಇದ್ದರೆ ಆಯಿತು, ಈರುಳ್ಳಿ ಇದ್ದರೆ ಆಯಿತು, ಕೊತ್ತಂಬರಿ ಸೊಪ್ಪು ಏನಾದ್ರು ಇದ್ದರೆ ಹಾಕಿ, ಇಲ್ಲದಿದ್ದರೆ ನಡೆಯುತ್ತೆ. ಕರಿಬೇವಿರುತ್ತಲ್ಲ, ಕರಿಬೇವು ಏನಾದ್ರು ಇದ್ದರೆ ಹಾಕಿ. ಮತ್ತು ಹೆಸರುಬೇಳೆ, ಮೇಯ್ನಾಗಿ ಹೆಸರುಬೇಳೆ ಜೀವಕ್ಕೆ ತುಂಬ ಒಳ್ಳೆಯದು, ತಂಪು ಮತ್ತು ಬೇಗ ಬೆಂದೋಗುತ್ತೆ. ತೊಗರಿಬೇಳೆ ಆದರೆ ಬೇಗ ಬೇಯಲ್ಲ, ಕುಕ್ಕರಲ್ಲೆಲ್ಲ ಇಟ್ಬಿಟ್ಟು ಸೀಟಿ ಹೊಡಿಸ್ತಾ ಇರಬೇಕು, ಅದೊಂದು ಸ್ವಲ್ಪ ಟೈಮ್ ವೇಸ್ಟೇ. ಹಾಗಾಗಿ ಹೆಸರುಬೇಳೆ ಆದರೆ ಹಾಗೇ ಇಟ್ಬಿಟ್ರೆ ಬೆಂದೋಗುತ್ತೆ. ಸೊ ಇದೆಲ್ಲ ಸೇರಿಸ್ಬಿಟ್ಟು ಒಂದು ಫಸ್ಟ್ ಕ್ಲಾಸಾಗಿ ಸಾರು ಮಾಡೋಣ. ಸಾರಂದರೆ ಅತ್ಲಾಗೆ ತಿಳಿ ಸಾರು ಅಲ್ಲ, ಸಾಂಬಾರು ಥರ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಉಂಟಲ್ಲ, ಇದನ್ನು ಹಾಕ್ಕೊಂಡು ಊಟ ಮಾಡಿದರೆ ಒಂದು ಸಲ ಅನ್ನ ಹಾಕ್ಕೊಂಡು ತಿನ್ನೋರು ಮತ್ತೊಂದು ಎರಡು ಸಲ ಅನ್ನ ಹಾಕ್ಕೊಂಡು ಊಟ ಮಾಡ್ತಾರೆ. ಇದನ್ನು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ನೋಡ್ತಾ ಇರಿ, ಬೇಕಾದರೆ ನಮ್ಮ ರಿಲೇಟಿವ್ಸಿಗೆ ಸಖತ್ ಇಷ್ಟ ಆಗುತ್ತೆ, ಗ್ಯಾರಂಟಿ.
ನೋಡಿ, ಸ್ವಲ್ಪ ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಇತ್ತು, ಆಪ್ಷನಲ್ಲಿದ್ದರೆ ಮಾತ್ರ ತಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹೆಸರುಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದರೊಟ್ಟಿಗೆ ಇದನ್ನು ಕೂಡ ಸೇರಿಸ್ಕೊಬಿಡೋದು, ಒಮ್ಮೆಲೆ ಬೆಂದ್ಕೊಬಿಡುತ್ತೆ. ಹೆಸರುಬೇಳೆ ಬೇಗ ಬೇಯತ್ತಲ್ವ. ಆಮೇಲೆ 1 ಟೀ ಸ್ಪೂನಷ್ಟು ಸಾಂಬಾರು ಪೌಡರು, ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ ಪುಡಿಯನ್ನು ಹಾಕ್ಕೋಬೇಕು. 1.5 ಚಮಚ ಹಾಕಿದ್ದೇವೆ ನಾವು. ಆಮೇಲೆ ಸ್ವಲ್ಪ ಬಿಸಿ ಬಿಸಿ ಆಗ್ತಾ ಇದೆ ನೋಡಿ, ಸ್ವಲ್ಪ ಮಾತ್ರ ಗರಂ ಮಸಾಲ ಪರಿಮಳಕ್ಕೆ ತಕ್ಕ ಹಾಗೆ.
ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಬೇಳೆ ಎಲ್ಲ ಬೆಂದ ಮೇಲೆ. ಆ್ಯಕ್ಚುಲಿ ಬೇಳೆ ಬೇಯುವಾಗ ಉಪ್ಪು ಹಾಕಿಬಿಟ್ರೆ ಬೇಯಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಈಗ ನಾವು ಅರ್ಧ ಆದ ಮೇಲೆ ಅಂದರೆ ಬೇಳೆ ಎಲ್ಲ ಬೆಂದ್ಕೊಂಡ್ಮೇಲೆ ಉಪ್ಪು ಹಾಕಿದ್ದೇವೆ. ಮತ್ತು ಈಗ ಸಿಹಿ ಬೇಕೇ ಬೇಕಲ್ವ, ಆಪ್ಷನಲ್ಲು, ನಿಮಗೆ ಬೇಡ ಅನಿಸಿದರೆ ಬಿಟ್ಬಿಡಿ. ಹಾಗೆ ನಾವು ಸ್ವಲ್ಪ ಜೂನಿ ಬೆಲ್ಲ ಹಾಕ್ತಾ ಇದ್ದೇವೆ. ಹಾಗೆ ನಮ್ಮನೆಗೆ ಬಂದ ನೆಂಟರು ಕೂಡ ಸಿಹಿ ತಿಂತಾರೆ, ಹಾಗೆ ಸ್ವಲ್ಪ ಜೋನಿ ಬೆಲ್ಲ ಹಾಕಿಬಿಟ್ಟು ಈಗ ಚೆನ್ನಾಗಿ ಕುದಿಸ್ಬಿಡ್ಬೇಕು. 5 ನಿಮಿಷ ಸಾಕಾಯ್ತಾ. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೇವೆ, ಅಂದರೆ ಸ್ವಲ್ಪ ದಪ್ಪ ಆಯಿತು ಬೇಳೆ ಬೆಂದ್ಕೊಳ್ಳುವಾಗ. ತುಂಬ ದಪ್ಪ ಅನಿಸಿದರೂ ಕೂಡ ಚೆನ್ನಾಗಿರಲ್ಲ. ಈಗ ನೋಡಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೆಕ್ಸ್ಟು ಈಗ ನೋಡಿ ಎಲ್ಲ ಕೂಡ ಬೆಂದ್ಕೊಬಿಟ್ಟಿದೆ ಚೆನ್ನಾಗಿ ಕುದಿ ಬಂದು ಕ್ಯಾಪ್ಸಿಕಮ್ಮು ಟೊಮೆಟೊ ಎಲ್ಲ ಕೂಡ ಬೇಳೆ ಎಲ್ಲನೂ ಕೂಡ ಬೆಂದು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗಿ ಸಖತ್ತಾದ ಸಾರಾಯ್ತಾಯ್ತಾ. ತಿಳಿ ಸಾರಲ್ಲ ಇದು, ಸ್ವಲ್ಪ ಬೇಳೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ದಪ್ಪಾಗಿ ಅಂದರೆ ಸಾಂಬಾರು ಥರ ಕಾಯಿ ತುರಿ ಇಲ್ಲದೇ ಮಾಡಿರುವಂಥದ್ದು. ಈಗ ಹುಳಿಗೆ ಲಾಸ್ಟಿಗೆ ಸ್ಟವ್ ಆಫ್ ಮಾಡಿಬಿಟ್ಟು ಲಿಂಬುವನ್ನು ಹಾಕಬೇಕು. ಲಿಂಬು ಬೀಜ ಬಿದ್ದೋಗ್ಬಿಡತ್ತಲ್ವ, ಮತ್ತು ಮಕ್ಕಳೆಲ್ಲ ಊಟ ಮಾಡುವಾಗ ಗಂಟ್ಲಲ್ಲೆಲ್ಲ ಸಿಕ್ಕಾಕೊಬಿಡತ್ತೆ, ಡೇಂಜರು. ಹಾಗೆ ಬೀಜವನ್ನು ತೆಗೆದುಬಿಡ್ಬೇಕು ಹಿಂಗೆ. ಸೌಟೊಳಗೆ ರಸ ಮಾತ್ರ ಉಳಿದಿರತ್ತಲ್ವ, ಅದನ್ನು ಮಾತ್ರ ಹಾಕಿ. ಇಲ್ಲಿ ನೋಡಿ ಅಂತೆ ನಾವು ಇದು ಅಮೃತ ಬಳ್ಳಿ ಅಂತ ಹೇಳ್ತಾರಲ್ವ, ಜ್ವರ ಎಲ್ಲ ಆದರೆ ಅದನ್ನು ದಂಟನ್ನು ಕುದಿಸಿ ಕುಡಿಯುವಂಥದ್ದು. ಅದನ್ನು ಹೀಗೆ ಒಂದು ಮೊಳೆ ಇತ್ತು ಗೋಡೆಗೆ, ಅಲ್ಲಿ ಹಾಕ್ಕೊಂಡು ಇಟ್ಟಿದ್ದೇವೆ. ಅದರ ಒಂದು ಗಾಳಿ ಏನಿರುತ್ತೆ ಇದೆಲ್ಲ ಬಿಸಿ ಬರುವಾಗ ಅದರಿಂದ ಬರುವ ಗಾಳಿ ಒಳ್ಳೆಯದಲ್ವ ನಮಗೆ, ಅದಕ್ಕೋಸ್ಕರ ನಾವು ಅದನ್ನು ಅಲ್ಲಿ ಹಾಕಿರ್ತೇವೆ ಒಮ್ಮೊಮ್ಮೆ, ಯಾವಾಗಲೂ ಕೂಡ ಅಲ್ಲ, ಒಳ್ಳೆಯದಂತ. ಹಾಗೆ ನಮ್ಮನೆ ಅಡುಗೆ ಎಲ್ಲ ಈಗ ರೆಡಿಯಾಗಿದೆ, ಊಟಕ್ಕೆ ರೆಡಿಯಾಗಿದೆ ಎಲ್ಲನೂ ಕೂಡ.
ಹಾಯ್, ಎಂತ ಗೊತ್ತುಂಟಾ, ಅವರೆಲ್ಲ ಊಟ ಮಾಡಿ ಹೋಗಿ ಆಯಿತು. ತುಂಬ ಫಸ್ಟ್ ಕ್ಲಾಸ್ ಆಗಿತ್ತು. ಆ್ಯಕ್ಚುಲಿ ಸಾರು ಅಂದರೆ ತಿಳಿ ಸಾರು ಕೂಡ ಅಲ್ಲ, ದಪ್ಪದಾಗಿ ಒಂಥರ ಸಾಂಬಾರು ಥರನೇ ಆಗುತ್ತೆ. ಏನು ಬೇಡ, ನೋಡಿದ್ರಲ್ವ, ಏನಿಲ್ಲ ಅದರಲ್ಲಿ ಅಂತ ವೆಜಿಟೇಬಲ್ಲು ಅದು ಇದು ತರಕಾರಿ ಗಿರ್ಕಾರಿ ಏನಿಲ್ಲ. ಮತ್ತು ಕರೆಂಟ್ ಇಲ್ಲದಕ್ಕೆ ನಮಗೆ ತಿಳಿ ಸಾರು ಮಾಡಿ ಹಾಕಿದಂಗೂ ಆಗಲ್ಲ, ಕೆಲವರಿಗೆ ಇಷ್ಟ ಆಗಲ್ಲಲ್ಲ, ಸಾಂಬಾರು ಬೇಕಂತಲೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಈ ರೀತಿ ಟ್ರೈ ಮಾಡ್ಬೋದಲ್ವ, ನೆಂಟರು ಏನಾದ್ರು ಬಂದುಬಿಟ್ರೆ ಅಥವಾ ಕರೆಂಟ್ ಇಲ್ಲದಿದ್ದರೆ ಅಥವಾ ನಿಮ್ಗೆ ಏನಾದ್ರು ಅರ್ಜೆಂಟ್ ಎಲ್ಲಾದ್ರು ಹೋಗಲಿಕ್ಕಿದ್ರೆ ಸಾಂಬಾರು ಮಾಡಲೇಬೇಕಂತ ಇದ್ದರೆ ಸೊ ಈ ರೀತಿ ಟ್ರೈ ಮಾಡಿ ಆಯಿತಾ. ಬಿಸಿ ಅನ್ನಕ್ಕೆ ಹೇಳಿ ಮಾಡಿಸಿದ ಸಾಂಬಾರು ಆಯಿತಾ, ಸಾರು ಆಯಿತಾ, ಒಮ್ಮೆ ಟ್ರೈ ಮಾಡಿ. ಹಾಗೆ ನಮ್ಮ ನೆಂಟರಿಗಂತೂ ತುಂಬಾ ಖುಷಿಯಾಯಿತು.
ಅವರು ಕೂಡ ಹೇಳಿದರು ತುಂಬ ಚೆನ್ನಾಗಿದೆ ಅಂತ. ಅವರು ಕೂಡ ರೆಸಿಪಿ ಕೇಳಿಕೊಂಡು ಹೋದರು. ಹಾಗೆ ಟೊಮೆಟೊ ಸಾರು ಎಲ್ಲರೂ ಯೂಶ್ವಲಿ ಮಾಡ್ತಾರೆ. ಸ್ವಲ್ಪ ಬೇಳೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ದಪ್ಪ ಬರುತ್ತೆ. ಮತ್ತು ಹೆಸರು ಬೇಳೆ ಏನಿದೆ ನೋಡಿ, ಅದು ಜೀವಕ್ಕೆ ತುಂಬ ಒಳ್ಳೆಯದಾಯ್ತಾ, ತಂಪು. ಹಾಗೆ ಬೇಳೆಗೆ ಬೇಳೆನೂ ಆಯಿತು, ಸಾಂಬಾರು ಲೆಕ್ಕನೂ ಆಯಿತು. ಮತ್ತು ಮಸಾಲೆ ಕಡಿಲಿಕ್ಕಿಲ್ಲ, ಕರೆಂಟ್ ಇಲ್ಲದಿದ್ದರೂ ನಡೆಯುತ್ತೆ. ಅರ್ಜೆಂಟಿಗೆ ಹೇಳಿ ಮಾಡಿಸಿದಂಥ ಸಾರು. ಇಂಗ್ರೀಡಿಯೆಂಟ್ ಕೂಡ ಏನಿಲ್ಲ ಅಲ್ವಾ.
ಸೊ ನೆಕ್ಸ್ಟು ಕಾಳು ಬೇಳೆ ಹಾಕಿರುವ ಇನ್ನೊಂದು ರಿಕ್ವೆಸ್ಟೆಡ್ ರೆಸಿಪಿಯೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.